ಭಟ್ಕಳ ಅರಣ್ಯ ಇಲಾಖೆಯ ಜಾಗದಲ್ಲಿ ಅಕ್ರಮವಾಗಿ ವಿಲೇವಾರಿಯಾಗುತ್ತಿರುವ ಗೋಮಾಂಸದ ತ್ಯಾಜ್ಯ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಭಟ್ಕಳ ತಾಲೂಕಿನ ಮುಗ್ದಂ ಕಾಲೋನಿಯ ಗುಡ್ಡದ ಮೇಲಿನ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಖಾಲಿ ಜಾಗದಲ್ಲಿ ಗೋವುಗಳ ವಧೆ ಮಾಡಿ ರಾಶಿ ರಾಶಿ ತ್ಯಾಜ್ಯಗಳನ್ನು ಅಕ್ರಮವಾಗಿ ಅರಣ್ಯ ಜಾಗದಲ್ಲಿ ಚೆಲ್ಲಲಾಗಿದೆ ಎಂಬ ವಿಡಿಯೋಗಳು ಹಾಗೂ ಫೋಟೋಗಳು ತಾಲೂಕಿನಾದ್ಯಂತ ವೈರಲ್ ಆಗುತ್ತಿದ್ದು, ಈ ಕುರಿತಾಗಿ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ರಾಜ್ಯದಲ್ಲಿ ಅಕ್ರಮ ಗೋಸಾಗಾಟ ಹಾಗೂ ಗೋಹತ್ಯೆ ನಿಷೇಧವಿದ್ದರೂ ಈ ಪ್ರಮಾಣದಲ್ಲಿ ಗೋಹತ್ಯೆ ಅವ್ಯಾಹತವಾಗಿ ನಡೆಯುತ್ತಿರುವುದು ಕಾನೂನು ಕೇವಲ ಕಾಗದ ಪತ್ರಗಳಲ್ಲಿ ಮಾತ್ರ ಸೀಮಿತವಾಗಿದೆಯೇ ಎಂಬ ಪ್ರಶ್ನೆ ಜನರದ್ದಾಗಿದೆ. ಅಷ್ಟೇ ಅಲ್ಲದೆ, ಗುಡ್ಡದ ಮೇಲೆ ಬೀಳುವ ಮಳೆಯ ನೀರು ಜರಿಯಾಗಿ ಹರಿದು ಸುತ್ತಮುತ್ತಲಿನ ಪ್ರದೇಶವಾದ ಹನುಮಾನ್ ನಗರ, ತಲಗೋಡು, ಬೆಳ್ಳಿ, ಮಾವಿನಕುರ್ವೆ ಗ್ರಾಮಗಳಿಗೆ ಹರಿಯುವುದರಿಂದ ಕೊಳೆತ ಮಾಂಸದ ತ್ಯಾಜ್ಯಗಳು ಸಮ್ಮಿಶ್ರಣವಾಗಿ ಜಲಮೂಲಗಳಾದ ಕೆರೆ, ಬಾವಿಗಳಿಗೂ ಸೇರುವುದರಿಂದ ಜನರನ್ನ ಮತ್ತಷ್ಟು ಆತಂಕಕ್ಕೆ ದೂಡಿದೆ. ಸ್ಥಳೀಯರು ಹಾಗೂ ಹಿಂದೂ ಮುಖಂಡರ ಮಾಹಿತಿಯ ಪ್ರಕಾರ, ಕೆಲವು ದಿನಗಳಲ್ಲೇ ದನಗಳನ್ನು ಹತ್ಯೆ ಮಾಡಿ ಅವುಗಳ ರಕ್ತದ ಕಲೆಗಳು, ಮೂಳೆಗಳನ್ನು ಗುಡ್ಡದ ಮೇಲೆ ಎಸೆದು ಹಾಕಿರುವ ಗುರುತುಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಈ ಹಿಂದೆ ಪೊಲೀಸರು ನಾಕಾಬಂದಿ ನಡೆಸಿ ದನಗಳ್ಳರನ್ನು ಬಂಧಿಸಿದ್ದರೂ ದನಗಳ ಪೂರೈಕೆ ಅಡ್ಡಿಯಿಲ್ಲದೆ ನಡೆಯುತ್ತಿದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಘಟನೆಯ ಮಾಹಿತಿಯನ್ನು ತಿಳಿದು ಸ್ಥಳೀಯರು ಹಾಗೂ ಹಿಂದೂ ಸಂಘಟನೆಗಳ ಮುಖಂಡರು ಸ್ಥಳಕ್ಕೆ ತೆರಳಿದಾಗ ಪುರಸಭಾ ಸಿಬ್ಬಂದಿ ಮೂಳೆಗಳನ್ನು ವೇಸ್ಟೇಜ್ ಟ್ಯಾಂಕ್ಗೆ ಹಾಕಿ ತೆರವುಗೊಳಿಸಿರುವುದು ಗಮನಕ್ಕೆ ಬಂದಿದೆ. ಆದರೆ ಭಾರೀ ಪ್ರಮಾಣದ ಮೂಳೆಗಳು ಪತ್ತೆಯಾಗಿರುವುದರಿಂದ ಈ ಕಾರ್ಯಾಚರಣೆಯ ಹಿಂದೆ ದೊಡ್ಡ ಮಟ್ಟದ ಗೋಹತ್ಯೆ ಮಾಫಿಯಾ ಇರುವ ಸಾಧ್ಯತೆಯ ಶಂಕೆ ವ್ಯಕ್ತವಾಗಿದೆ. ಭಟ್ಕಳದಲ್ಲಿ ಸೈಲೆಂಟ್ ಆಗಿ ನಡೆಯುತ್ತಿರುವ ದನಗಳ ಮಾರಣಹೋಮ ತಡೆಗಟ್ಟಲು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಹಿಂದೂಪರ ಸಂಘಟನೆಗಳು ಆಗ್ರಹಿಸುತ್ತಿದೆ.